ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. Arjuna ಅದು ಬರೀ ಪ್ರಾಣಿಯಲ್ಲ, ಮೈಸೂರಿನ ಕರುನಾಡಿನ ಸ್ವಾಭಿಮಾನ. 10 ಆನೆಗಳ ಬಲದವನು. ಅವನು ಕಾಡಾನೆ ದಾಳಿಗೆ ಬಲಿಯಾದ ಅನ್ನೋ ವದಂತಿ ಹಬ್ಬಿಸೋದನ್ನ ನಿಲ್ಲಿಸ್ರಿ. ಬಲಿಯಾಗಿದ್ದು ಮನುಷ್ಯ ಅನ್ನೋ ನರಪ್ರಾಣಿಯ ಸ್ವಾರ್ಥಕ್ಕೆ, ಅರಣ್ಯ ಅಧಿಕಾರಿಗಳ ನಾಮರ್ದತನಕ್ಕೆ, ಸರ್ಕಾರದ ಬೇಜವಾಬ್ದಾರಿಗೆ, ಏನೋ ಗನಂದಾರಿ ಕೆಲಸವನ್ನ ಕಡಿದು ಕಟ್ಟೆ ಹಾಕೋಕೆ ಮುಗ್ಧ ಪ್ರಾಣಿಗಳನ್ನ ಬಳಸಿಕೊಂಡು ಬಲಿ ಕೊಡೋದು ಷಂಡತನ ಅಲ್ವಾ? ಯಾವುದೋ ಹುಲಿ ಉಗುರಿನ ಕತೆ ಇಟ್ಕೊಂಡು 2 ದಿನ ಪೊಲುಗುಟ್ಟಿ ದೊಡ್ಡ ಜಾತ್ರೆ ಮಾಡಿ ದೊಡ್ಡ ಮನುಷ್ಯರ ಹತ್ತಿರ ಇರೋವೆಲ್ಲ ಪ್ಲಾಸ್ಟಿಕ್ ಅಂತ ಹೇಳಿಕೆ ಕೊಟ್ಟು ವರ್ತೂರು ಸಂತೋಷ್ನ ಹತ್ತಿರ ಇರೋ ಪೇಟೆಂಟ್ನ ವಶಕ್ಕೆ ತಾಂಡು ವಿಚಾರಣೆ ಅಂತ ಅಲ್ಲಿ ಇಲ್ಲಿ ಅಲಿಸಿ ರೈತ ವರ್ತೂರು ಸಂತೋಷ್ ಒಬ್ಬನೇ ಒರಿಜಿನಲ್ ಮಡಗಿದ್ದು, ಇನ್ನು ದೊಡ್ಡ ದೊಡ್ಡ ನಾಯಕರ ಹತ್ತಿರ ಇರೋದೆಲ್ಲ ಡೂಪ್ಲಿಕೇಟ್ ಅಂತ ಪ್ರೂವ್ ಮಾಡಿ ನಾಟಕ ಆಡಿದ್ರಲ್ಲ. ನೀವು ಒಂದು ಸರ್ಕಾರದ ಗುಲಾಮರ ಇಲ್ಲ ಕಾನೂನಿನ ಕೆಲಸಗಾರರ? ನೀವು ಬೇಕಾದ್ರೆ ಮುಗ್ಧ ಪ್ರಾಣಿಗಳನ್ನ ಕಾರ್ಯಾಚರಣೆಯನ್ನು ಹೆಸರಲ್ಲಿ ಸಾಯಿಸ್ಬೋದು. ಇದೇ ಕೆಲಸನ ಜನಸಾಮಾನ್ಯನೊಬ್ಬ ಏನಾದರೂ ಮಾಡಿದಿದ್ರೆ ವಿಚಾರಣೆ, ಕೋರ್ಟು, ಕೇಸು ಅಂತ ಏನೆಲ್ಲ ಡ್ರಾಮಾ ಮಾಡ್ತಿದ್ರಲ್ಲ. ವಯಸ್ಸಾದ ಆನೆಯನ್ನ ಕಾರ್ಯಾಚರಣೆಗೆ ಬಳಸ್ಕೋಬಾರ್ದು ಅನ್ನೋ ಕನಿಷ್ಠ ಜ್ಞಾನನೂ ಇಲ್ದಲೇ ಇರೋ ನೀವೆಲ್ಲ ಲಂಚ ಕೊಟ್ಟು ಕೆಲ್ಸಕ್ಕೆ ಬಂದಿದ್ರೋ ಇಲ್ಲ ಮೀಸಲಾತಿ ಮೇಲೆ ಬಂದಿದ್ರು? ರ್ಯಾಂಕಲ್ಲಂತೂ ಬಂದಿರೋದಿಲ್ಲ ಅಂತ ನಮಗೆಲ್ಲ ಗೊತ್ತಿದೆ. ನಾಲಾಯಕ್ಗಳೆಲ್ಲ ನಾಯಕರಾದ್ರೆ ಹೀಗೆ ಆಗೋದು. 1000 ಆನೆ ಬರ್ಬೋದು, 1000 ಆನೆ ಹೋಗ್ಬೋದು. ಅರ್ಜುನನನ್ನ ತಂದು ಕೊಡೋಕೆ ಆಗುತ್ತಾ ನಿಮಗೆ? ಒಂದು ಕಾಡಾನೆಯ ಕಾಲಿಗೆ ಗುಂಡು ಹೊಡೆಯೋಕೆ ಆಗದೇ ಇರೋ ನೀವುಗಳು ಏನ್ ತರಬೇತಿ ತಾಂಡು ಕಿತ್ತಾಕಿದ್ದೀರಾ ಅಂತ ಜನಸಾಮಾನ್ಯನೊಬ್ಬ ಕೇಳ್ತಿದ್ದಾನೆ, ಉತ್ತರ ಕೊಡ್ತೀರಾ? ಆ ಮೂಕರೋದನೆ ಮಾವುತನಿಗೆ ಬಿಟ್ಟರೆ ಬೇರೆ ಯಾರಿಗೂ ಕೇಳಲಿಲ್ವಾ ಹಾಗಾದ್ರೆ? ಅದೆಷ್ಟು ನಂಬಿದ್ದನು ಗೊತ್ತಾ Arjuna? ವೀರಮರಣ ಅಂದ್ರೆ ಅವನಿಗೆ ಅರ್ಥ ಆಗುತ್ತಾ? ನನ್ನವರು ನನ್ನನ್ನು ಉಳಿಸಲಿಲ್ಲವೇ ಅನ್ನೋದಷ್ಟೇ ಕೊನೆಯ ಯೋಚನೆಯಾಗಿತ್ತು ಅವನಿಗೆ. ಸತತವಾಗಿ ಸುಮಾರು 63 ವರ್ಷಗಳ ಕಾಲ ಮನುಷ್ಯನ ಸಾಂಗತ್ಯದಲ್ಲಿದ್ದ Arjuna mavutha ಹೇಳುವ ಎಲ್ಲ ಕೆಲಸಗಳನ್ನ ನಿಭಾಯಿಸುತ್ತಾ ಬದುಕಿದ್ದ. 8 ಬಾರಿ ಅಂಬಾರಿ ಹೊರುವುದರ ಜೊತೆಗೆ ಅನೇಕ ಹುಲಿ ಆನೆಗಳ ಸೆರೆ ರಕ್ಷಣೆ ಕಾರ್ಯಾಚರಣೆಯಲ್ಲೂ ಪಾಲ್ಗೊಂಡು ಯಶಸ್ಸು ಸಾಧಿಸಿದ್ದ. ಅದೆಷ್ಟೋ ಕೆಲಸಗಳು Arjuna ಬಂದರೆ ಸಲೀಸು ಅನ್ನುವ ಮಟ್ಟಿಗೆ ಬದುಕಿದ್ದ. ಒಂದು ಮೂಕ ಪ್ರಾಣಿ ಮನುಷ್ಯನನ್ನ ಎಷ್ಟರ ಮಟ್ಟಿಗೆ ನಂಬುತ್ತದೆ ಎಂದರೆ ತನ್ನ ಕೊನೆಯ ಉಸಿರು ಇರೋವರೆಗೂ ಅವನಿಗಾಗಿಯೇ ಬದುಕಿರುತ್ತದೆ. ಆದರೆ ಕೊನೆಯುಸಿರು ಎಳೆಯುವಾಗ ತನ್ನವರು ತನ್ನನ್ನು ಉಳಿಸುತ್ತಾರೆ ಎನ್ನುವ ಮುಗ್ಧ ನಂಬಿಕೆ ಕಣ್ಣಲ್ಲಿ ಕಾಣದೇ ಇರಲು ಸಾಧ್ಯವೇ ಇರಲಿಲ್ಲ. ಅಂತಹ ದೈತ್ಯ ಶರೀರ ಅಸಹಾಯಕತೆಯಿಂದ ನೆಲಕ್ಕುರುಳಿದರೆ ನೋಡುವ ಶಕ್ತಿ ಮಾವುತನಿಗೆ ದೇವರು ಹೇಗೆ ಕೊಟ್ಟಿಯಾನು? ನಿಮ್ಮ ಕೈಲಾಗದ ವಿಫಲತೆಗೆ ವೀರಮರಣ ಅನ್ನೋ ಲೇಪನವನ್ನ ಹಚ್ಚಿದ್ದೀರಾ. ಎದ್ದೇಳೋ ನನ್ನ ಕಂದ, ಎಂದು ಹೊರಳಾಡಿ ಚೀರಾಡಿದ ಮಾವುತನಿಗೆ ಸಮಾಧಾನ ಹೇಳುವರಿಲ್ಲ, ಸೊಂಡಿಲಿನಿಂದ ನೇವರಿಸಿ ಪ್ರೀತಿ ಕೊಡುವವರಿಲ್ಲ. ಅದೆಷ್ಟು ವರ್ಷಗಳೇ ಕಳೆದರೂ ಈ ನೋವಿನಿಂದ ಹೊರಬರಲು ಆ ಮಾವುತನಿಗೆ ಆಗೋದೇ ಇಲ್ಲ. ಯಾಮತ್ ಅಂದ್ರೆ ಹತ್ತಿರ ಬಂದು ನಿಲ್ತಿದ್ದ, ಗದೆ ಸಲಾಂ ಅಂದ್ರೆ ಸೊಂಡಿಲು ಎತ್ತಿ ಮೇಲೆ ಮಾಡ್ತಿದ್ದ, ಸೋಲ್ ಅಂದ್ರೆ ಕಾಲು ಎತ್ತುತ್ತಿದ್ದ, ಬೈಟ್ ಅಂದ್ರೆ ಕೂತ್ಕೋತಿದ್ದ, ಬಾರಿ ತುಂಟ, ಮದ ಏರಿದಾಗ ಎಲ್ಲೆಲ್ಲೋ ಹೋಗಿಬಿಡ್ತಿದ್ದ. ಆತ ಹೊರುತ್ತಿದ್ದಿದ್ದು ಬರೀ ಚಿನ್ನದ ಅಂಬಾರಿಯನ್ನ ಅಂದುಕೊಂಡ್ರ? ಆತ ಹೊರುತ್ತಿದ್ದಿದ್ದು ಈ ನಾಡಿನ ಸ್ವಾಭಿಮಾನವನ್ನ, ಅಸ್ಮಿತೆಯನ್ನ, ನಾಡಿನ ಕೋಟ್ಯಾಂತರ ಹೃದಯಗಳ ಆರಾಧ್ಯ ದೈವವಾದ ತಾಯಿ ಚಾಮುಂಡೇಶ್ವರಿಯನ್ನ. ಅದಕ್ಕೆ ದೊಡ್ಡವರು ಹೇಳಿದ್ದು, ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮಾನವನದಕ್ಕಿಂತ ಕೀಳು.